ಅವರು
ಇಬ್ರು.
ಏ ನೋಡಿ, ಇದು ಇವ್ರು ಮೂರು ಜನ ಒಂದೇ ಕಲರ್ ಹಾಕಿದ್ರೆ, ಮತ್ತೆ ಅವ್ರ ಹಸ್ಬೆಂಡ್ಗೂ ಅವಳು ಹೇಳಿಲ್ಲ. ಹೇಳು, ಪರವಾಗಿಲ್ಲ. ಕೂರ್ಗ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವನು ಶ್ರೀಕಾಂತ್ ಗೊತ್ತು, ಹಾಂ, ಮಡಿಕೇರಿ. ಆ್ಯಂಡ್ ಚಿಂಟು, ಹಾಯ್ ಚಿಂಟು, ಹಾಯ್ ಸುಮುಖ್. ಇವರು ಎಲ್ಲಿ ತೋರ್ಸ, ಇವ್ರು ಯಾರಂತ? ಅಯ್ಯೋ, ಹಾಯ್ ರೀ, ಹಾಯ್.
ಹಾಯ್.
ಸೊ ಈಗ ಆ್ಯಕ್ಚುಲಿ ಲಾಸ್ಟ್ ಊಟಿಯಲ್ಲಿ ಇವರು ಜಾಯ್ನ್ ಆಗಬೇಕಾಗಿತ್ತು. ಆ್ಯಕ್ಚುಲಿ ಪವಿ ಜಾಯ್ನ್ ಆಗಲಿಲ್ಲ, ಕಾರಣ ಏನು ಕಾರಣ ಅಂತ ನಂದು.
ಕಾರಣಾಂತರಗಳಿಂದ ಬರಲಿಕ್ಕಾಗಿ.
ಸೊ ಇವತ್ತು ಮದುವೆ ಆಗಿ ಜೋಡಿ ಸಮೇತ ಬಂದಿದ್ದಾರೆ. ಹಾಯ್ ಪವಿ, ಹಾಯ್ ಅಣ್ಣ. ಆ್ಯಂಡ್ ಇವರು ಹೊಸ ಜೋಡಿ, ಬ್ಯುಸಿ ಇದ್ದಾರೆ ಅನಿಸುತ್ತೆ. ಹಾಯ್ ಅಣ್ಣ. ಇವರು ಟಿ ಟಿಗೆ ಕಾದು ಕಾದು ಮಲಗ್ಬಿಟ್ಟಿದ್ದಾರೆ ರಮ್ಯಾ ಅವರು.
ಇಬ್ರು.
ಎದ್ರು ಈಗ.
Say hi.
Say hi Ramya ಅವರೇ, ಹಾಯ್. ಎಲ್ಲಿ ಸ್ವಲ್ಪ ಫೇಸ್ ತೋರಿಸಿ.
ಏ ವ್ಲಾಗಲ್ಲಿ ಬರುತ್ತೆ.
ಸಾಕ್ಸೆ ಹಾಕೊಳ್ಳಿಲ್ಲ ಕಣೋ.
ಸೊ ಇವರು ಇನ್ನೂ ಲಾಸ್ಟ್ ಮೂಮೆಂಟಲ್ಲೂ ಪ್ಯಾಕಪ್ ಮಾಡ್ತಿದ್ದಾರೆ. ಆ್ಯಂಡ್ ಇವರು ನನ್ನ ಫ್ರೆಂಡ್ ಕಾವ್ಯ, ಹಾಯ್. ಸೊ ಬಿಟ್ಟು ಹಾಯ್. ಎಲ್ಲಿಗೆ ಹೋಗ್ತಿದ್ದೀರಮ್ಮ ಟ್ರಿಪ್ಪಿಗೆ?
ಸತಿ ಹೇಳಮ್ಮ ಅಂತ.
ಯಾವ ಟ್ರಿಪ್, ಎಲ್ಲಿಗೆ, ಯಾವ ಊರು?
ಸ್ಲೋ ಡ್ಯಾನ್ಸು, ಸ್ಲೋ ಡ್ಯಾನ್ಸು.
ನೋಡು,
ಬರ್ಲಿ ಬರ್ಲಿ.
ಬಂದ ಅನ್ಸುತ್ತೆ.
ಇವನು ಆ್ಯಕ್ಟಿಂಗ್ ಮಾಡಿದ್ರೆ ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ guys.
Hello,
So yes guys, T T ಬಂತಂತೆ. So ಪೂಜೆ ಮಾಡಿ
ಟೈಗರ್ ಐದು ಇದಾಕ್ಬಿಟ್ಟವಳೆ ರಮ್ಯಾ. ಎಲ್ಲಿ
ಹಾಂ, ಬನ್ನಿ ಬನ್ನಿ, ಡೆಡ್ ಬನ್ನಿ, ಅಲ್ಲೇ ಇದೆ, ತಿರ್ಸ್ಕೊಂಬಂದು ಬನ್ನಿ.
ಸ್ಟಾರ್ಟ್ ಮಾಡುವ. ಸೊ ಟೈಮು ಹನ್ನೆರಡು ಇಪ್ಪತ್ತಾಗಿದೆ guys.
Chintu, ಬರ್ಬೇಕಾದ್ರೆ ನನ್ನ ಬ್ಯಾಗ್ ಎತ್ಕೊಂಬ.
So
ಎದೊಳೆ ಟಿಟಿ ಬಂತು.
so guys, T T ಪೂಜೆ ಮಾಡ್ತಿದ್ದಾರೆ ಪವಿತ್ರ ಗೌಡ ಅವರು ಹಾಗೂ ರಮ್ಯಾ ಗೌಡ ಅವರು.
ಗೌಡ ಅಲ್ಲ ಅವಳು,
ಬೆಂಕಿಪಟ್ಟ ಹಚ್ಚಲಿಕ್ಕೆ ಹೋಗಿದ್ದಾರೆ ಉಮೇಶ್ ಅಣ್ಣವರು.
ರಮ್ಯಾ ಮುನಿಶಂಕರ್ ಅವಳು.
So guys, are you excited? ಆಮೇಲೆ
ಏನೇನು ನೀನು? ಏಯ್ ಬಿಟ್ಟು ಬಾರ ಇಲ್ಲಿ, ಇಲ್ಲಿ ಬಾರ ನೀನು, ಬಾರ ಇಲ್ಲಿ. ಬೇಡ ಬೇಡ, ಒಬ್ಬನೇ ಕುತ್ಕೊಳ್ಳು.
ಸೊ ಗೈಸ್, ಗಾಡಿ ಮೂವ್ ಆಯಿತು, ಮೂವ್ ಆಗಿದೆ ಆಗಿದ್ದು ಸ್ವಲ್ಪ ದೂರ ಹೋಗ್ತಾ ಡ್ಯಾನ್ಸ್ ಎಲ್ಲ ಶುರು ಮಾಡಿಕೊಂಡ್ರು. ಸೊ ಯಾ, ನಾನು ಕೂಡ ಆಡಿದೆ ಆ್ಯಂಡ್ ಎಲ್ಲರೂ ಕೂಡ ಆಡಿದ್ರು. ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ರು. ಸೊ because ಈ ಥರ ಮಾಡ್ಕೊಂಡು ಹೋದರೆ ಅಟ್ಲೀಸ್ಟ್ ಹೋಗೋದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಸೊ ಒಂದು ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಏನೋ ಅಷ್ಟೇ ಎಲ್ಲರೂ ನಿದ್ದೆ ಮಾಡಿದರು. ಆ್ಯಂಡ್ ಎಲ್ಲ ಫುಲ್ಲು ಜೋಶಲ್ಲಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕೂರ್ಗ್ ಹೋಗ್ತಾ ಇದ್ದೀವಿ. ನಾನು ನೋಡಿಲ್ಲ ಕೂರ್ಗ್ ಯಾವತ್ತು. ಸೊ ಎಲ್ಲರೂ ಹೋಗ್ತಾಯಿದ್ದೀರಿ. ಲಾಸ್ಟ್ ಟೈಮು ಈ ಸಲ ನಾಲ್ಕು ಜನ ಮಿಸ್ ಆದರು. It's okay. So finally Coorg ಬಂತು. ಸೊ ನಾವು ಅರ್ಲಿ ಮಾರ್ನಿಂಗೇ ನಾವು ರೀಚ್ ಆದ್ವಿ. ಒಂದು ಆರೂವರೆ ಏಳು ಗಂಟೆ ಆಗಿತ್ತು ಅನಿಸುತ್ತೆ. ಸೊ ವೆದರ್ ಈ ರೀತಿ ಇದೆ, ತುಂಬಾ ಚೆನ್ನಾಗಿತ್ತು. ಸೊ ಹೋಮ್ ಟೂರ್ ನಾವು ನಾವು ಮಾಡ್ತೀವಿ, ನಾವು ಯಾವ ರೂಮಲ್ಲಿದ್ವಿ ಅಂತ.
ಹಲೋ ಗೈಸ್, ಇದೆ ನಾವು ಸ್ಟೇ ಇರೋ ಹೋಮ್
ಅಕ್ಕ ಹೋಗಿ, ಅಕ್ಕ ಹೋಗಿ ಬೇಗ, ಯಾಕಂದ್ರೆ ಅಲ್ಲಿ ವ್ಯೂ ಹೋಗ್ಬಿಡುತ್ತೆ.
ಹೌದಾ?
ಸ್ಟೇ.
ಹಾ, ಸ್ವಲ್ಪ ಬೇಗನೆ ಆಗಿ.
ಮಾತಾಡು. ಸೊ ಗೈಸ್, ಇದು ನಾವಿರೋದು ಹೋಮ್ ಸ್ಟೇ ಇದು. ಆ್ಯಂಡ್ ಇದಿರೋದು ಮಡಿಕೇರಿಯಲ್ಲಿ. ಆ್ಯಂಡ್ ಇದು ಇರೇ ಇವಳು ಮುಂದಕ್ಕೆ ಹೋಗ್ತಿದ್ದಲ್ಲ ಗೈಸ್.
ಮಡಿಕೇರಿಯಲ್ಲಿ
ಇದು ಫಸ್ಟ್ ನಾವು ಆ್ಯಕ್ಚುಲಿ ಫುಲ್ ಬಿಲ್ಡಿಂಗ್ ಏನು ಹೋಮ್ ಸ್ಟೇ ತಗೊಂಡಿದ್ದು ತ್ರೀ ಬಿ ಎಚ್ ಕೆದು.
ತ್ರೀ ಬಿ ಎಚ್
ಏ ಅಣ್ಣ, ನಿಮ್ ಚಪ್ಪಲಿ ಬಿಡೋಣ ಈಚೆ.
ಫಸ್ಟು ನಾನು ನಿಮಗೆ ರೂಮ್ ತೋರಿಸ್ತೀನಿ. ಸೊ ಇದು ರೂಮು ಆ್ಯಂಡ್ ನೀವು ನೋಡ್ತಾ ಇದ್ದೀರಾ.
ಯಾರು ಹಾಕೊಂಡಿ ಒಳಗಡೆ? ಬಿಡು, ಅವನು ಅವನು
ಸೊ ಇದು ಕೆಳಗಡೆ ಇದೆ ರೂಮು, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಗೈಸ್ ಹೇಳ್ಬೇಕಂದ್ರೆ. ಸೊ ಇದು bed and we have balcony ಇದೆ. ಸೊ ಬನ್ನಿ, ಡ್ರೆಸ್ಸಿಂಗ್ ರೂಮ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಸೊ ಇದು ಡ್ರೆಸ್ಸಿಂಗ್ ರೂಮ್ ಆ್ಯಂಡ್ ಬಾತ್ರೂಮ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಕಬೋರ್ಡ್ಸ್ ಎಲ್ಲ ಇದೆ. ಸೊ ಬಾತ್ರೂಮ್ ನೀವು ನೋಡ್ತಾ ಇದ್ದೀರಾ, ಕ್ಲೀನಾಗಿ ಇಟ್ಟಿದ್ದಾರೆ. ಆ್ಯಕ್ಚುಲಿ ರೀಸನಬಲ್ ಪ್ರೈಸ್. ಯಾರಾದರೂ ಕೂರ್ಗೆ ಬರಬೇಕು ಅಂತಂದರೆ ದಯವಿಟ್ಟು ಈ ಒಂದು ಹೋಮ್ ಸ್ಟೇ, because ತುಂಬಾ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬನ್ನಿ, ಆ್ಯಕ್ಚುಲಿ ಇದು ಡೂಪ್ಲೆಕ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಟಿ ವಿ ಇದೆ. ಸೊ ಟೈಮ್ ಇರೋರಿಗೆ ಟಿ ವಿ ನೋಡ್ಕೋಬೋದು. ಆ್ಯಂಡ್ ಒಂದು ಡೈನಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಸೊ ಎಲ್ಲ ವುಡ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ನಿಮ್ಮ ಮೇಲೆ ನೋಡ್ಬೋದು ಹಿಂಗೆ. ಸೊ ಇದು ಡೂಪ್ಲೆಕ್ಸ್ ಆಗಿದೆ, ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದೊಂದು cute dining table. So next ಬನ್ನಿ, ಇನ್ನೊಂದು ಇಲ್ಲೇ ಕಿಚನ್ ರೂಮ್ ತೋರಿಸ್ತೀನಿ ನಾನು ನಿಮಗೆ. ಕೆಳಗಡೆನೇ ಎರಡು ರೂಮ್ ಕೊಟ್ಟಿದ್ದಾರೆ, ಮೇಲೆ ಒಂದು ರೂಮ್ ಇದೆ.
ಸುಮ್ಮನೆ
ಹೋಗಿ ಅಂತಿದೆ ಅವರು ಉಮೇಶ್. ಆ್ಯಂಡ್ ನಮ್ಮ ಯಜಮಾನ್ರು ಎಲ್ಲ ಬಾಲ್ಕನಿ ಎಲ್ಲ ನೋಡ್ಕೊಂಡ್ ಬರ್ತಿದ್ದಾರೆ. ಆ್ಯಂಡ್
ಎಲ್ಲ ಚೆಕ್ ಮಾಡ್ತಾ ಇದೀವಿ ಏನೇನಿದೆ ಅಂತ.
ಹಾ, ಬಾಲ್ಕನಿನ ನೋಡೋಣ.
ನೋಡಿ, ಇನ್ನೊಂದು ಬಾಲ್ಕನಿ ಇದೆ.
ಬಾಲ್ಕನಿ ಬಾಲ್ಕನಿ ನೋಡಿ, ವ್ಯೂ ನೋಡಿ ಗೈಸ್, ಎಷ್ಟು ಚಂದ ಉಂಟು.
ವ್ಯೂ. ಹೂ.
You can see there. ಸಖತ್ತಾಗಿದೆ, ಚಳಿ ಆಗ್ತಿದೆ. ಅದೇ ನಾನು ಸ್ವೆಟರ್ ಹಾಕೊಳ್ಳಿಲ್ಲ.
ಕುಳ ಕುಳ ಅಂತಿದೆ.
ಕುಳ ಕುಳ ಅಂತಿದೆ. ಆ್ಯಂಡ್ ಕಿಚನ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ?
ಗೀಜರ್ ಹಾಕೊಡ್ರಿ, ಇದು ಗೀಜರ್ ತುಂಬಾ ಚೆನ್ನಾಗಿದೆ.
ನೋಡ್ತಾ ಇದ್ದೀರಾ ಕಿಚನ್ ಎಷ್ಟು ಚೆನ್ನಾಗಿದೆ.
ಕಿಚನ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹೊಡಿಯೋದಂತೂ ಮರಿಬೇಡಿ.
ಮರಿಬೇಡಿ. ಮತ್ತೆ ಯಾರಾದ್ರೂ ಅಡಿಗೆ ಮಾಡ್ಕೋತೀರಂದ್ರೆ ಬೇಕಾದ್ರೆ
ಬೆಲ್ ಬಟನ್ ಕಿತ್ತೋ ಬೆಲ್ ಬಟನ್ ಕಿತ್ತೋಕೊಂಬಿಡಿರಿ ಹೇಳ್ತೀನಿ.
ಸೊ ಇಲ್ಲಿ ಅಡಿಗೆ ಮಾಡೋರು ಮಾಡ್ಕೋಬಹುದು.
ಯೂಟ್ಯೂಬ್ ಚಾನಲ್ ಬೆಲ್ ಬಟನೇ ಇರಬೇಕು.
ಅದು ಓಪನ್ ಆಗಲ್ಲ, ನೋಡ್ಬಿಟ್ಟೆ,
ಬೇರೆ ಓಪನ್ ಆಗ್ತಿಲ್ಲ ಫ್ರೆಂಡ್ಸ್. ಯಾಕೆ ಓಪನ್ ಆಗ್ತಿಲ್ಲ ಅಂತ ಆಮೇಲೆ ಹೇಳ್ತೀವಿ, ಕಾಯ್ತಾ ಇರಿ ಅಲ್ಲಿವರೆಗೂ.
ಆಮೇಲೆ ಓವರ್ ಲಾಕ್ ಮಾಡ್ಕೊಬಿಟ್ಟಿದೆ. ಅಂಡ್ ಇದೊಂದು ಕ್ಯೂಟ್
ನೋಡಿ, ಇದು ವಾಶ್ ಇದು ವಾಶ್ ಬೇಸನು, ಇಲ್ಲಿ ನೀರು ಬರುತ್ತೆ.
ಅಂಡ್ ಇದೊಂದು ರೂಮ್ ಇದೆ. ಸೊ ಕೆಳಗಡೆನೆ ರೂಮ್ಸ್ ಎಲ್ಲ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ, ತುಂಬ ಚೆಂದ ಉಂಟು. ಆ್ಯಂಡ್ ಕಬೋರ್ಡ್ಸ್ ಕೊಟ್ಟಿದ್ದಾರೆ.
And mirror, I mean ಒಂದು
ಒಂದು ಟೀಪಾಯಿ ಮತ್ತು ಚೇರ್, ಒಂದು ಚೇರ್ ಕೊಟ್ಟಿದ್ದಾರೆ.
ಹಾಂ ಎಲ್ಲ ಕೊಟ್ಟಿದ್ದಾರೆ. ಕಬೋರ್ಡ್ಸ್, ಪ್ಲೆಂಟಿ ಆಫ್ ಕಬೋರ್ಡ್ಸ್ ಇದೆ ಗೈಸ್.
ಎಲ್ಲೂ ನಾವು ಒಂದು ವ್ಯೂ ನೋಡ್ಬೋದು.
ಆ್ಯಂಡ್ ಮೇಲೆ ಆ್ಯಕ್ಚುಲಿ ಮೇಲೆ ತುಂಬ ಚೆನ್ನಾಗಿದೆ. ನನಗೆ ಮೇಲೆ ತುಂಬಾ ಇಷ್ಟ ಆಯಿತು.
This one also rest room.
ನಮ್ಮ boys ಎಲ್ಲರೂ ನೋಡಿ ಚೆನ್ನಾಗಿ ಕಾಣಿಸ್ಲಿ ಅಂತ ಎಲ್ಲ ಲೈಟ್ ಆನ್ ಮಾಡಿಬಿಟ್ಟಿದ್ದಾರೆ.
Sorry, light off ಆಗಿಬಿಟ್ಟೈತೆ.
ಸೊ ಮೇಲ್ಗಡೆ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಸ್ಟೆಪ್ಸ್. ಈಗ ಮೇಲೆ ಹೋಗೋಣ. ಆ್ಯಕ್ಚುಲಿ ಚೆನ್ನಾಗಿದೆ. ಹೇಗಿದೆ ರೂಮು ಹೇಳ್ರಿ? You should praise me ಅಲ್ವಾ? ನನ್ನ ಹೇಳಿ, ಹೇಗಿದೆ ರೂಮು? ಆಹಾ, ನೀವು ಸೆಲೆಕ್ಟ್ ನೋಡಿ ಗೈಸ್, ಹೋಗ್ಲಿಕ್ಕೆ ಅನ್ನೋದೇ ಇಲ್ಲ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಸ್ಟೆಪ್ಸ್ ಎಲ್ಲ. ಇಲ್ಲೇ ಒಂದು ಕಮ್ಮಿ ಮಾಡ್ಕೊಂಡಿರೋದು ಎರಡು ದಿನ ಇರ್ಬೋದಾಗಿತ್ತು. ಆ್ಯಂಡ್ ಅಲ್ಲಿ ಇದು ನೋಡಿ, ಇದೊಂದು ಕ್ಯೂಟ್ ಇದೆ. ಸೊ ಬನ್ನಿ, ಇಲ್ಲೊಂದು ರೂಮ್ ಇದೆ. ಎಂಟ್ರಿ ಆಗಿದ ತಕ್ಷಣ ನಮಗೊಂದು ರೂಮ್ ಸಿಕ್ಕುತ್ತೆ. ನಾನು ಹೇಳ್ದಲ್ಲ three B H K.
Hi Ramya.
ಇಲ್ಲಿ ರಮ್ಯವ್ರು ಕೂತಿದ್ದಾರೆ ಒಂದು ಪೇರ್. ಸೊ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ. ಹೇಗಿದೆ ರಮ್ಯಾ? ಹ್ಯಾಪಿ? ಸೊ ಇಲ್ಲೊಂದು ಕ್ಯೂಟ್ ಡ್ರೆಸ್ಸಿಂಗ್ ಟೇಬಲ್. ಸೊ ಏನಂತಂದರೆ ಎಲ್ಲದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ.
The washroom, mirror, sorry, window.
Master bedroom. So Geyser on ಮಾಡ್ಕೋ ಮಣ್ಣ. So come guys.
Oh, this one is a wardrobe.
Pavi, say hi ರೀ. ಮೇಲೆ ನೋಡಿ ಎಲ್ಲರೂ ಹಾಯ್.
ಆಯ್ತು, ಹಂಗೆ ಹೊರಗಡೆ ಒಂದು ವ್ಯೂ ತೋರಿಸ್ಬಿಡು.
ಓ, ತೋರಿಸ್ಬೇಕು, ನಮ್ಮ ಯಜಮಾನ್ರು ವ್ಯೂ ತೋರಿಸ್ಬೇಕಂತೆ.
ಹ್ಞೂ
ಅಲ್ಲಿ ಬಾಲ್ಕನಿ.
ನೋಡಿ, ಚೆನ್ನಾಗಿದೆ, ನೀಟಾಗಿದೆ.
ಹಿಂಗೊಂದು ಹಿಂಗಿಂದ ಒಂದು
ಕೆಳಗಡೆ ತಗೋಬೋದು.
ಇದೆಲ್ಲ.
ಇಲ್ಲೂ ಸ್ವಲ್ಪ ಸ್ಪೇಸ್ ಇದೆ. ಇಲ್ಲಿ ನಾವು ಎಕ್ಸ್ಟ್ರಾ ಬೆಡ್ಸ್ ಕೂಡ ಹಾಕೋಬಹುದು,
ಎಕ್ಸ್ಟ್ರಾ ಎಕ್ಸ್ಟ್ರಾ ಯಾರು ಜಾಸ್ತಿ ಜನ ಬಂದರೆ ಕುತ್ಕೋಬೋದು. ಆ್ಯಂಡ್ ನೋಡಿ, ಇಲ್ಲೊಂದು ಬಾತ್ರೂಮ್ ಕೊಟ್ಟಿದ್ದಾರೆ ಗೈಸ್.
ಎಲ್ಲ ಹಾಕೋಬಹುದು. ಅವ್ರಿಗೂ ಕೂಡ ಎಕ್ಸ್ಟ್ರಾ ಬಾತ್ ವಾಶ್ರೂಮ್ ಕೂಡ ಕೊಟ್ಟಿದ್ದಾರೆ, ಬೇರೆ ರೂಮ್ಗೆ ಹೋಗಿ ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಕೊಟ್ಟಿದ್ದಾರೆ. ಸೊ ಮೇಲೆ ಚೆನ್ನಾಗಿದೆ ಆ್ಯಕ್ಚುಲಿ ಅಲ್ವಾ? ರೂಫ್ ಡಿಸೈನು ತುಂಬ ಚೆನ್ನಾಗಿದೆ. ರೂಫ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಗೈಸ್, ಇಲ್ಲೆಲ್ಲ ನಾವು ರೀಲ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಬೋದು. ಸೊ ನಮ್ಮ ಟಿ ಟಿ
ನೋಡಿ, ನಮ್ಮ ಟಿ ಟಿ ನಿಂತಿದೆ ಅಲ್ಲಿ.
ಸೊ ಇಲ್ಲಿ ಬಾಲ್ಕನಿ ಆ್ಯಕ್ಚುಲಿ ಇಲ್ಲಿ ಎಷ್ಟೊತ್ತಾದರೂ ಅದೇ ಹೇಳಿದ್ನಲ್ಲ, ಒಂದಿನದಲ್ಲ ಇದೆಲ್ಲ ಇದು ಮಾಡೋಕ್ಕಾಗೋದಿಲ್ಲ.
This is a balcony.
ಸೊ ವ್ಯೂ ಸೂಪರ್ ಆಗಿದೆ.
ಇಲ್ಲೊಂದು ಟೆಂಪಲ್ ಕೂಡ ಇದೆ.
ಹ್ಞೂ ಬೆಳಿಗ್ಗೆ ಸಾಂಗ್ ಹಾಕಿದ್ರು.
ಬೆಳಿ ಬೆಳಿಗ್ಗೆ ಭಜನೆ ಸಾಂಗ್ ಎಲ್ಲ ಹಾಕ್ಬಿಟ್ಟಿದ್ರು.
ನೋಡಿ, ಇಲ್ಲಿ ಸ್ಪೇಸ್ ದೊಡ್ಡದಾಗೈತೆ, ನಾವು ರೀಲ್ಸ್ ಎಲ್ಲ ಮಾಡ್ಬೋದು ಇಲ್ಲಿ.
ಮಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು. Yes baby, mamma is doing. Say hi. ಹೇಗಿದೆ ಮನೆ? ಸೂಪರಾ?
ಮನೆ super.
Thank you.
S S, ಮೊಲ ಮರಿ ಹೋದಂಗೆ ಹೋಗ್ತವನೆ.
ಟ್ರಾವೆಲ್ ಪಾರ್ಟ್ನರ್ ಹಾಕ್ಯಾ?
So guys, ಈಗ ಹೋಟೆಲ್ಗೆ ಬಂದಿದ್ದೀರಿ
ಹ್ಮ್
ಅಂಥವು ಮಾತ್ರ ನಾವು ಮಿಕ್ಕಿ ಬಸ್ಗಳೆಲ್ಲ ಸೇಮ್ ಇಲ್ಲ.
ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ಹಾಯ್ ರೀ, ನಮ್ಮ ಯಜಮಾನ್ರು ಈ ಥರ ರೆಡಿಯಾಗಿದ್ದಾರೆ.
ಆಯ್ತು, ನಂಗೆ ತುಂಬ ಹೊಟ್ಟೆಗೆ ಸಿಗ್ತದೆ
ನನ್ನ ಮಗ ಬಿಟ್ಟು ಹಾಯ್.
ಏನಿಲ್ಲ.
ಚಿಂಟು, ಶ್ರೀಕಾಂತ್ ಅಣ್ಣ ತಮ್ಮ ಮೊಬೈಲ್ ನೋಡ್ತಿದ್ದಾರೆ. ನಾನು ವೀಡಿಯೋ ಹಾಕ್ತೀನಿ ಅಂದ್ಬಿಟ್ಟು ನೋಡಿ ಚೈನ್ ಹಾಕೊಂಬಂದ್ಬಿಟ್ಟಿದ್ದಾನೆ. ಎಡಿಟ್ ಮಾಡ್ತೀನಿ ಬಿಡು. ಸೊ ಇಲ್ಲಿ ಕಪ್ಪ ನೋಡಿ, ಇದು ಇವ್ರು ಮೂರು ಜನ ಒಂದೇ ಕಲರ್ ಹಾಕಿದ್ರೆ, ಮತ್ತು ಅವ್ರ ಹಸ್ಬೆಂಡ್ಗೂ ಅವಳು ಹೇಳಿಲ್ಲ ಸೇಮ್ ಕಲರ್ ಅಂತ.
ನನಗೆ ಗೊತ್ತಿರ್ಲಿಲ್ಲ.
ಸೊ ನೋಡಿ, ಇವ್ರು ಮೂರು ಜನ ಒಂದು ಕಲರ್
ನೋಡಿ, ಇವರಿಬ್ರು ಪ್ಲಾನ್ ಮಾಡಾಕೊಂಡ್ಬಂದ್ಬಿಟ್ಟವ್ರಲ್ಲ.
ನೋಡು ಪ್ಲ್ಯಾನ್ ಮಾಡಕ್ಕೆ ಬಂದಿದ್ದಾರೆ. ಅಣ್ಣ ಅಲ್ಲಿ ಕೂತಿದ್ದಾರೆ.
ಅದಕ್ಕಂತಾನೆ ಶಾಪಿಂಗ್ ಹೋಗಿದ್ವಿ,
ನನ್ನ ಫ್ರೆಂಡ್ ಕಾವ್ಯ.
ಅದಕ್ಕೆ ಶಾಪಿಂಗ್ ಹೋಗಿದ್ವಿ.
ಅವ್ರ ಬಗ್ಗೆ ಜಾಸ್ತಿ ಹೇಳಿ ಸರ್, ಅವ್ರಿಗೆ ಬೇಕಾಗಿರೋದು.
ಕಾವ್ಯ ಮ್ಯಾಥ್ಸ್ ಟೀಚರ್, ಇನ್ನು
ಇನ್ನು ಸಿಂಗಲ್ಲು.
ಎಲಿಜಿಬಲ್ ಬ್ಯಾಚುಲರು.
ಸಿಂಗಲ್, ಎಲಿಜಿಬಲ್ ಬ್ಯಾಚುಲರ್, ready to mingle. ಮದುವೆ ಆಗ್ಬೇಕಂದ್ರೆ ಪ್ರೊಫೈಲ್ ಕಳಿಸ್ತೀನಿ.
ಯಾರು ಇದ್ರೆ ಕಮೆಂಟ್ ಹಾಕಿ.
ಅವ್ರ ಟೀಚರ್ಸ್ ನೋಡ್ತಾರಂತೆ.
ಇವಾಗ ಜಾಸ್ತಿ ಕಮೆಂಟ್ಸ್ ಬರುತ್ತೆ ನೋಡಿ.
ಆಗ್ತೀನಿ, ಸುಮ್ಮನೆ ಮಾತಾಡ್ತಾ ಇರೋದು, ಎನರ್ಜಿ ವೇಸ್ಟ್ ಮಾಡಿಕೊಂಡು.
ನಿಂದೆಲ್ಲ ವಾಚು
ನೆಕ್ಸ್ಟ್ ಟೈಮ್ ನೀವು ಕ್ಯಾಮ್ರಾ ಹಿಡಿದ್ರೆ ಅವ್ರು ಬರೋದೇ ಇಲ್ಲ ನೋಡ್ಕೊಳ್ಳಿ.
ಬಿಡು, ವಾಚ್ ನೆಕ್ಸ್ಟ್ ಟೈಮ್ ಹಾಕೊಂತೀನಿ.
ಮೂರು ಜನ ನಮ್ಮ ಗ್ರೂಪಲ್ಲಿ ಸಿಗ್, ನಾಲ್ಕು ಜನ ಅಣ್ಣನ ಸೇರಿಸಿ ನಾಲ್ಕು ಜನ ಸಿಗ್.
ಇವನು ಆಲ್ರೆಡಿ ಒಂದು ಗರ್ಲ್ ಫ್ರೆಂಡ್ ಇದೆ ಇವನ್ಗೆ, ಕೇಳಿ ಬಿಟ್ಟು ಗರ್ಲ್ ಫ್ರೆಂಡ್ ನಿಮ್ಮನ್ನ
ಹಾಂ, ನಿನ್ನ ಗರ್ಲ್ ಫ್ರೆಂಡ್ ನೇಮೇನು? ನಿನ್ನ ಗರ್ಲ್ ಫ್ರೆಂಡ್ ನೇಮ್ ಹೇಳು, ಪರವಾಗಿಲ್ಲ.
ಹೇಳು
ಏ
ಹೇಳ ಗರ್ಲ್ ಫ್ರೆಂಡ್.
ನನ್ನ ಮಗನು ಪೇರಿದ್ದಾನೆ. ಇವ್ರು ಮೂರು ಜನ ಸಿಂಗಲ್ ಇದ್ದಾರೆ, ಚಿಂಟು, ಶ್ರೀಕಾಂತ್ ಮತ್ತು ಇವರು, ಮತ್ತು ಆವಣ್ಣ ಕೂಡ. ಸೊ ಹೆಂಗಿದೆ ಅಣ್ಣ?
ಹಾಂ, ತಿಂದಿದ್ದೀನಿ ಆಲ್ರೆಡಿ.
ಚೆನ್ನಾಗಿದೆಯಾ? ಓಕೆ, ಚೆನ್ನಾಗಿದೆ. ಹಾಂ, ಓಕೆ, ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಎಲ್ಲಿಗೆ ಎಲ್ಲಿಗೆ ಹೋಗ್ತಿರೋದು?
ಮಂದಾಲ್ಪಟ್ಟಿ.
ಅಲ್ಲ, Abbey falls first. Mandal Mandalpatti Mandalpatti glass bridge
ಆಹಾ, ಇದು glass bridge.
ಹಾಂ,
ಎರಡು ಅಲ್ಲೇ ಇದೆ.
ಕ್ಲೋಸ್ ಮಾಡೋರ?
ಅಲ್ಲ, ಎಲ್ಲ ಅಲ್ಲೇ ಇರೋದು.
ಕ್ಲೋಸೇ ಇದೆ ಅಂತ.
ಅಲ್ಲಲ್ಲ, ಕ್ಲೋಸ್ ಮಾಡೋರ.
ಯಾವ ಲಾಸ್ಟ್ ಲಾಸ್ಟ್ ಇದನ್ನ
ಮಾಂದಲ್ಪಟ್ಟಿಯಿಂದ ಇನ್ನೊಂದು ಕೋಟೆ ಜೀಪ್ ಅವ್ರನ್ನೇ ಕೇಳೋಣ ಬಿಡಿ.
ಮಂಡಲ್ಪಟ್ಟಿ ಹೋಗಿ ಬನ್ನಿ ಬ್ರೋ.
ಹಾಂ, ಅಲ್ಲೇನೆ.
ಅಲ್ಲಿಂದ ಫಾಲ್ಸ್ ಸಿಗುತ್ತೆ.
ಹಾಂ, ಒಂದು ಫಾಲ್ಸ್ ಇದೆಯಂತೆ, ಕೋಟೆ ಆದ್ಮೇಲೆ ಏನೋ.
ಆ ಫಾಲ್ಸ್ ಮುಗಿಸ್ಕೊಂಡು ಈ ಕಡೆ ಇದೇ ರೋಡ್ ಬಂದು ಕೋರ್ಟು.
ಸೊ ಗೈಸ್, ತಿಂಡಿಯೆಲ್ಲ ಮಾಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಮಂದಾಲ್ಪೇಟೆಗೆ ಬರೋಣ ಅಂತ. ಸೊ ಇಲ್ಲಿ ಯಾವ ರೀತಿ ಚಾರ್ಜಸ್ ಮಾಡ್ತಾರೆ, ಎಲ್ಲ ಜಾಸ್ತಿ ಆಗಿದೆ ಗೈಸ್. ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಅಂದರೆ ನಮಗಿಲ್ಲಿ ಸ್ವಲ್ಪ ಬೇಜಾರಾಯಿತು, ಯಾಕಂತ ಕೂಡ ನಮಗೆ ತಿಳಿಸ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಹೇಗಿತ್ತು ಜರ್ನಿ ಅಂದ್ಬಿಟ್ಟು. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.